ಈ ದೋಸೆನ ರೊಟ್ಟಿ ಹಂಚ ಮೇಲೆ ಮಾಡಬೇಕು. ಕ್ಲೀನಾಗಿ ಆಯಿಲ್ ಹಾಕೋಬಿಟ್ಟು ಒಂದು ಈರುಳ್ಳಿಲೋ ಇಲ್ಲ ಆಲೂಗೆಡ್ಡೆಲೋ ಚೆನ್ನಾಗಿ ಹಂಚನ್ನ ಉಜ್ಕೋಬೇಕಾಗುತ್ತೆ. ಆಮೇಲೆ ದೋಸೆ ಹಾಕಿದರೆ ಸೂಪರಾಗಿ ಬರುತ್ತೆ. ಹೇಗಿದೆ ಮನಸ್ವಿ? ಮನಸ್ವಿ ಹೇಗಿದೆ? ಹೋಯ್ ಹೇಗಿದೆ? ಹೆಲೋ ಹಾಯ್ ಗಾಯ್ಸ್, ಇವತ್ತು ನಾವು ಮಾಡ್ತಾಯಿದ್ದೀವಿ ನಮ್ಮ ಕಡೆ ಇದನ್ನು ವಡಚಿಲ್ಕೆ ಅಂತ ಹೇಳ್ತಾರೆ. ಇದು ತುಂಬಾ ಈಸಿ ದೋಸೆ ಮಾಡೋದು. ಒಂದೆರಡು ಅವರ್ ಮುಂಚೆ ಅಕ್ಕಿ ನೆನೆ ಹಾಕಿ ಇಟ್ಕೋಬೇಕು. ಅಕ್ಕಿನ ನೀಟಾಗಿ ತೊಳ್ಕೊಬಿಟ್ಟು ಸ್ವಲ್ಪ ರೈಸ್ ಹಾಕೋಬಿಟ್ಟು ಒಂದು ಕಪ್, ಒಂದು ಚಿಕ್ಕ ಕಪ್ ಬರುತ್ತಲ್ಲ, ಆ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕೋಬಿಟ್ಟು ರುಬ್ಬಿ ಸ್ವಲ್ಪ ಸಾಲ್ಟ್ ಹಾಕಿ ದೋಸೆ ಹಾಕ್ಕೊಳ್ಳೋದು ಅಷ್ಟೇ, ಇನ್ನೇನು ಇಲ್ಲ. ಇದು ತುಂಬಾ ಬೇಗ ಆಗುತ್ತೆ. ಬಟ್ ಈ ದೋಸೆಗೆ ಒಂದು ಪಲ್ಯ ಹೇಳ್ಕೊಡ್ತೀನಿ, ಈಸಿಯಾಗಿರೋದು, ಹೆಲ್ತಿಗೂ ತುಂಬ ಒಳ್ಳೆಯದು, ಎಲ್ಲ ತರಕಾರಿನೂ ಸಹ ತಿಂದಂಗಾಗುತ್ತೆ. ಯಾವುದೇ ರೀತಿ ಬೇರೆ ಮಸಾಲಗಳು ಬೇಡ, ರುಬ್ಬೋ ಅಂಥದ್ದು ಅವಶ್ಯಕತೆಯೇ ಇರಲ್ಲ. ಇದೊಂಥರ ಬ್ಯಾಚುಲರ್ಸ್ ಪಲ್ಯ ಅಂತಲೂ ಹೇಳ್ಬೋದು. ಬ್ಯಾಚುಲರ್ಸ್ಗಳು ಮಾಡ್ಕೊಳ್ಳೋಬೋದು ತುಂಬ ಈಸಿಯಾಗಿ. ದೋಸೆನೂ ಸಹ ಏನು ಉದ್ದಿನಬೇಳೆ ಹಾಕಬೇಕು, ಗ್ಯಾಸ್ಟ್ರಿಕ್ ಆಗುತ್ತೆ ಆ ಥರ ಏನೂ ಇರಲ್ಲ. ದೋಸೆನೂ ಸಹ ರೆಡಿಯಾಗುತ್ತೆ. ಅದಕ್ಕೊಂದು ಪಲ್ಯ ಹೇಳ್ಕೊಡ್ತೀನಿ. ಒಂದು ಕುಕ್ಕರ್ ಇಟ್ಕೊಳ್ಳಿ, ಸ್ವಲ್ಪ ಆಯಿಲು ಮತ್ತು ಜೀರಿಗೆ, ಸಾಸಿವೆ, ಸ್ವಲ್ಪ ಈರುಳ್ಳಿ, ಒಂದು 4 ಈರುಳ್ಳಿ, ಒಂದೆರಡರಿಂದ 3 ಹಸಿರು ಮೆಣಸಿನ್ಕಾಯಿ ಹಾಕೋಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಮಸಾಲಾನು ರುಬ್ಬೋ ಅಂಥ ಅವಶ್ಯಕತೆಯೇ ಇಲ್ಲ. ಮತ್ತು ದೋಸೆಗೂ ಹಾಗೆ ನೆನೆ ಹಾಕಬೇಕು, ನೈಟೇ ರುಬ್ಬಬೇಕು, ಆಮೇಲೆ ನನಗೆ ಉದ್ದಿನಬೇಳೆ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಹಾಗೇನೂ ಇಲ್ಲ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಏನಪ್ಪ ಬೆಳಗ್ಗೆ ಎದ್ದು ತಿಂಡಿ ಮಾಡೋದು ಅನ್ನೋರಿಗೆ ಇದು ತುಂಬಾ ಈಸಿ ಆಗುತ್ತೆ. ಆಮೇಲೆ ಕ್ಯಾಪ್ಸಿಕಮ್ಮು, ಸ್ವಲ್ಪ ಟೊಮೊಟೊ. ಕ್ಯಾಪ್ಸಿಕಮ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅವಶ್ಯಕತೆ ಏನಿರಲ್ಲ. ಅಂದರೆ ನಿಮ್ಮ ಹತ್ರ ಯಾವ ತರಕಾರಿ ಇದೆ ಆ ತರಕಾರಿಲೇ ಈ ಥರ ಎಲ್ಲ ಮಾಡ್ಬೋದು. ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಯಾವ ತರಕಾರಿ ಇದೆ ಅದರಲ್ಲೇ ಮಾಡಬಹುದು. 1 ಸ್ಪೂನ್ ಖಾರದ ಪುಡಿ, ನಿಮಗೆ ಎಷ್ಟು ಖಾರ ಬೇಕು ನೋಡಿಬಿಟ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಸಾಂಬಾರು ಪುಡಿ 1 ಸ್ಪೂನು, ಸ್ವಲ್ಪ ಸಾಂಬಾರು ಪೌಡರ್ ಬರುತ್ತೆ ನೋಡಿ, ಅದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ಮನೇಲಿ ಯಾವ ತರಕಾರಿ ಇದೆ ಎಲ್ಲ ತರಕಾರಿಲೂ ಇದೇ ಥರ ಮಾಡ್ಬೋದು. ನಾನು ಇಲ್ಲಿ ಮೂಲಂಗಿ, ಮತ್ತು ಕ್ಯಾರೆಟು ಮತ್ತು ಬೀನ್ಸು ತಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗನೆ ಆಗುತ್ತೆ. ಈ ರೆಸಿಪಿ ಬೇಗ ಆಗುತ್ತೆ ಮತ್ತು ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ ಮತ್ತು ಹೆಲ್ತಿಗೂ ಒಳ್ಳೆಯದು. ಪ್ರತಿಯೊಂದು ತರಕಾರಿನೂ ಸೇರಿರುತ್ತೆ, ಹಾಗಾಗಿ ಹೆಲ್ತಿಗೂ ಒಳ್ಳೆಯದು. ಪಲ್ಯ ಒಂದು 10 ನಿಮಿಷದಲ್ಲಿ ರೆಡಿಯಾಗುತ್ತೆ. <laughs> ಮತ್ತು ದೋಸೆ ಒಂದು 10 ನಿಮಿಷದಲ್ಲಿ ರೆಡಿಯಾಗುತ್ತೆ. 20 ಮಿನಿಟ್ಸಲ್ಲಿ ಟಿಫನ್ನೇ ರೆಡಿಯಾಗೋಗುತ್ತೆ. ಈಗ ಒಂದು ಅರ್ಧ ಗ್ಲಾಸು ನೀರು ಹಾಕೋಬಿಟ್ಟು 3 ವಿಸಿಲ್ ತೆಗೆಸ್ಕೊಳ್ಳಿ. ನೋಡಿ ಪಲ್ಯ ಹೇಗೆ ಬಂದಿದೆ ಅಂತ, ಸೂಪರಾಗಿತ್ತು ಮಾತ್ರ. ಮತ್ತು ಕುಕ್ಕರ್ ಮುಚ್ಚಳ ಎಲ್ಲ ಇದು ವಿಸಿಲು ಪ್ರೆಷರ್ ಹೋದ್ಮೇಲೆ ಕುಕ್ಕರ್ ಮುಚ್ಚಳ ತೆಗ್ದು ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ. ಆವಾಗ ಹಸಿ ಸ್ಮೆಲ್ ಹೋಗುತ್ತೆ. ಆವಾಗ ಟೇಸ್ಟ್ ನೋಡ್ಕೊಂಡು ಉಪ್ಪು ಬೇಕಾ ಏನು ಬೇಕು ಹಾಕೋಬೋದು. ಮತ್ತು ಹಸಿ ಸ್ಮೆಲ್ಲು ಸಹ ಹೋಗುತ್ತೆ. ಕುಕ್ಕರು ಪ್ರೆಷರ್ ಹೋಗಿದ ತಕ್ಷಣ ತೆಗೆದ್ಬಿಟ್ಟು ಹಾಗೆ ಓಪನಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ. ಆವಾಗ ಹಸಿ ಸ್ಮೆಲ್ ಹೋಗುತ್ತೆ. ಸೂಪರಾಗಿತ್ತು ನಮ್ಮ ಬೆಳಗಿನ ಟಿಫನು. ಜಸ್ಟ್ 20 ಮಿನಿಟ್ಸಲ್ಲಿ ರೆಡಿ ಆಗೋಯ್ತು. ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ ಮತ್ತು ಹೆಲ್ತು ಹೌದು, ಹೆಲ್ತಿಯಾಗೂ ಇರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.